ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಷ್ಟು ವಿಶೇಷವಾದ ದಿನ ಅಂತ ಅಂದ್ರೆ, ಕೇರಳದಲ್ಲಿರುವಂತಹ ವಿಶ್ವವಿಖ್ಯಾತಿ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಕಾಣುತ್ತೆ. ಹಾಗೇನೆ ಇವತ್ತು ಸಂಕ್ರಮಣ ಕೂಡ ಹೌದು, ಮತ್ತೆ ಶಾರದಾಂಬೆಯ ಪೂಜೆ ಕೂಡ ನಡೀತಾ ಇದೆ. ಮತ್ತೊಂದು ವಿಷಯ ಹೇಳ್ಬೇಕು ಅಂತ ಅಂದ್ರೆ, ಕರ್ನಾಟಕದ ಶೃಂಗೇರಿಯಲ್ಲಿರುವಂತಹ ಶಾರದಾಂಬೆಯ ಇನ್ನೊಂದು ರೂಪ ನಮ್ಮೂರಲ್ಲೂ ಕೂಡ ಇದೆ. ಶಾರದಾಂಬೆಗೆ ಒಂದು ಪೂಜೆ ಕೂಡ ನಡೀತಾ ಇದೆ. ಈ ದಿನ ಮಹಾ ವಿಶೇಷ ಪೂಜೆನೆ ನಡೆಯುತ್ತೆ. ಅದಕ್ಕೋಸ್ಕರ ನವದಂಪತಿಗಳಾದಂತಹ ನಾವು ಮತ್ತೆ ಇನ್ನು ಹಲವಾರು ಜನರು ಕೂಡ ದೇವಿಯ ಒಂದು ದರ್ಶನಕ್ಕೆ ಪಾತ್ರರಾಗ್ತಾರೆ. ಇವಾಗ ಬರ್ತಾರೆ, ನಿಮ್ಗೂ ತೋರಿಸ್ತೀನಿ. ಅಡ್ಗೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿಯಿಂದ ಪಾಪ ಇವ್ರು ಇಲ್ಲೇ ಇದ್ದು ಅಡ್ಗೆ ಮಾಡ್ತಾ ಇದ್ದಾರೆ. ಇವಾಗ ಜನ ಇಲ್ಲ ಅಷ್ಟೇ, ಜನ ಸೇರ್ತಾರೆ, ಸಿಕ್ಕಾಪಟ್ಟೆ ಜನ. ಅವಾಗ ತೋರಿಸ್ತೀನಿ. ನೀವಿಬ್ರೇ ಇದ್ರ ಅಣ್ಣ? ಇಬ್ರೇ ಇದ್ರಿ, ಭಯ ಆಗ್ಲಿಲ್ಲ?
ಇಲ್ಲಪ್ಪ, ಅವ್ರು ಊರನವ್ರು ಇದ್ರ ಮೂರ್ ಜನ.
ಆ ಇಲ್ಲೇ ಮಲಗಿದ್ರು ಇವರು ಪಾಪ, ಚಳಿಯಲ್ಲಿ ಅಡ್ಗೆ ಮಾಡ್ತಾ ಇದಾರೆ ಇವಾಗ ದೇವಿಗೆ. ಬನ್ನಿ, ಅಲ್ಲಿ ಪೂಜೆ ನಡೀತಾ ಇದೆ ಮೇಲೆ, ಅದನ್ನು ನಿಮ್ಗೆ ತೋರಿಸ್ತೀನಿ. ಸ್ನೇಹಿತರೆ, ಶಾರದಾಂಬೆಯ ಪೂಜೆಗೆ ಆಂಜನೇಯ ಸ್ವಾಮಿ ಪಲ್ಲಕ್ಕಿ ಬಂದಿದೆ ನೋಡಿ, ತೋರಿಸ್ತೀನಿ. ಆಂಜನೇಯ ಸ್ವಾಮಿ ಪಲ್ಲಕ್ಕಿ
ಅಲ್ಲಿಗೆ ಸಂಕಲ್ಪ ಮಾಡಿಸಿ ಎಲ್ಲ ನಿಮ್ಮ ಸಂಕಲ್ಪ ಆಗ್ಬಿಟ್ಟದ.
ಪೂಜೆ ನಡೀತಾ ಇದೆ.
ಹಾಕಿ ಹಾಕಿ ಮುಖಂಡ ಹೋಗ್ಬಿಡಿ. ಕಲಶಸ್ಯ ಮುಖೇ ವಿಷ್ಣುಕಂಠೆ ರುದ್ರಮ ತತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿಕರ ತಥಾ ಆಯಾಂತೋ ದೇವ ಪೂಜಾರ್ಥಂ ದುರ್ಗಸೇಕಾರಕಾಣಿ ಚಂದ್ರಿ ದೇವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಕಲಶೇ ಸನ್ನಿಧಿಂ ಕುರು. ಸೀತಾ ಮಕರೇಣಾಂ ಶುಭ್ರವರ್ಣಂ ನಿತ್ಯಾಂ ದೇವರೂಪಂ ಸೇನಪೂಜಾಂ ಗಂಧಾದ್ಭುತ ಪೂಜಾಂ ಸಮರ್ಪಯಾಮಿ.
ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್.
ಶ್ರೀ ಆದಿಶಂಕರಾಚಾರ್ಯರು ಶಾರದಾಂಬೆಯನ್ನು ಪ್ರತಿಷ್ಠಾಪನೆಗೊಳಿಸುವುದಕ್ಕಾಗಿ ಸೂಕ್ತ ಸ್ಥಳವನ್ನು ಹುಡುಕಿಕೊಂಡು ಪಾದಯಾತ್ರೆ ಹೋಗುವಾಗ ವಿಶ್ರಮಿಸಿದಂತಹ ನಮ್ಮೂರಿನ ಈ ಸ್ಥಳದಲ್ಲಿ ಸಣ್ಣದೊಂದು ಗುಡಿ ಕಟ್ಟಿ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ತಾಯಿ ಶಾರದಾಂಬೆಯ ಈ ಪುಟ್ಟ ಗುಡಿಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡಲಾಗುತ್ತದೆ. ಈ ಪೂಜೆಯಲ್ಲಿ ನಾವು ಮನಸ್ಸಿನಿಂದ ಏನನ್ನಾದರೂ ಬೇಡಿಕೊಂಡರೆ ಅದು ನೆರವೇರುವುದು. ನೀವು ನಿಮ್ಮ ಮನಸ್ಸಿನಲ್ಲಿರುವುದನ್ನು ಕೈ ಮುಗಿದು ಬೇಡಿಕೊಳ್ಳಿ.
ಭೂಯೋ ಹವಿರ್ನಮಾಚ ಅಸ್ತೆ ನಿಜಂ ಧಾಮ ಚ ಅಸ್ತೆ ವಿಶ್ವಂ ಪ್ರಿಯಮಾ ಚ ಅಸ್ತೆ ಯದನೇನ ಹವಿಷಾ ಚ ಅಸ್ತೆ ತದಸ್ಯ.
ಬೇಗ ಸರಿ ಬೇಡ್ಕ್ಯಾ?
ನೀನು ಬೇಡ್ಕ್ಯಾ ನೀನು ಬೇಡ್ಕ್ಯಾ ಮುಂದಿನ ದಿವ್ಸಕ್ಕೆ.
ಹಾ ಸ್ನೇಹಿತರೆ, ನಾನು ಹೇಳಿದ್ದೆ ನಿಮ್ಗೆ ಸಿಕ್ಕಾಪಟ್ಟೆ ಜನ ಇರ್ತಾರಂತ. ಬಿದ್ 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 ಹೋಗ್ತಾ ಇದೀವಿ. ಪೂಜೆ ಮುಗೀತು, ಸತ್ಯನಾರಾಯಣ ಪೂಜೆ. ಬರೀ ಇಷ್ಟು ಜನ ಇದಾರೆ ನೋಡ್ರಿ, ಸಿಕ್ಕಾಪಟ್ಟೆ ಜನ, ಜನ ಸಾಗರ ಕೂತಿದ್ದಾರೆ. ಆಂಜನೇಯ ಸ್ವಾಮಿ ಇಲ್ಲಿದೆ, ನೋಡ್ಬೋದು. ಸಕ್ಕ ಸಂಭ್ರಮವಾಗಿ ಆಚರಿಸ್ತಾ ಇದ್ದಾರೆ. ನಾ ತೋರಿಸ್ತೀನಂತ ಇರಿ. ನೋಡಪ್ಪ, ಕಾಪಾಡಪ್ಪ ಭಗವಂತ. ಹೋಮ ಎಲ್ಲ ಹಾಕಾಯ್ತು. ಸರ್ಕ ಸರ್ಕ ಈ ಕಡೆ ನನ್ ಕಡೆ ಬಾ. ಅಂತೂ ಮುಗೀತು. ಅವಾಗ್ಲೇ ಹೇಳ್ತಾ ಇದ್ದೆ ಸಿಕ್ಕಾಪಟ್ಟೆ ಜನ ಇದಾರೆ ಅಂತ. ಸಿಕ್ಕಾಪಟ್ಟೆ ಜನ ಇದಾರೆ ನೋಡ್ರಿ ಇಲ್ಲಿ. ನಮ್ಮ ಅಜ್ಜ ಎಲ್ಲ ಹಣ್ಕಾಯಿ ಎಲ್ಲ ಮಾಡ್ಸಿ ಹೋಗ್ತಾ ಇದಾರೆ ಊಟಕ್ಕೆ. ಊಟಕ್ಕೆ ಲೈನ್ ನಿಂತಾರೆ, ಸಿಕ್ಕಾಪಟ್ಟೆ ಜನ ಲೈನ್ ನಿಂತಾರೆ. ತೋರಿಸ್ತೀನಿ ರೀ. ಲೈನ್ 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 ಮಾಡಿದಾರೆ ಊಟಕ್ಕೀಗ. ಊಟಕ್ಕಾಗಿ ಹೊಡೆದಾಟ, ಊಟಕ್ಕಾಗಿ ಊಟಕ್ಕಾಗಿ ಹೊಡೆದಾಟ.
ಎಲ್ಲ ಉಣ್ಣಕ್ ನಿಂತಾರೆ, ಹೊಟ್ಟೆ ತುಂಬಾ ಊಟ ಮಾಡ್ರಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.